ಅವಾಗ ಸ್ವಲ್ಪ ನಾನು ಆಕ್ಷನ್ ಓರಿಯೆಂಟೆಡ್ ಆಗಿ ಹೋಗಿದ್ದೆ. ಇವಾಗ ನೋಡಿದ್ರೆ ಒಳ್ಳೆ ಲವರ್ ಬಾಯ್ ತೋರಿಸಿದ್ರು ಸುನಿ ಅವರು. ತುಂಬಾ ಆ, ಒಂದು ಮ- ಅಂದ್ರೆ ಅಕ್ಕಪಕ್ಕದ ಮನೆ ಹುಡುಗ, ರಸ್ತೆಲಿ ಹೋಗ್ಬೇಕಾದ್ರೆ ಯಾರೋ ಒಂದು ನಾಲ್ಕೈದು ಜನ ಹುಡುಗರು, ಈ ತರ ಅಂದ್ರೆ ತುಂಬಾ ರಿಯಲಿಸ್ಟಿಕ್ ಆಗಿ ಅನ್ಸುತ್ತೆ ಈ ಸಿನಿಮಾ ನೋಡಿದಾಗ. ನಾನು ಮ, ವಿನಯ್ ಅವ್ರಿಗೆ ಸಿನಿಮಾ ಮಾಡ್ಬೇಕಾಗಿತ್ತು. ಸೊ ಕೆಲವು ಕಾರಣಾಂತರ ಏನೋ ಗೊತ್ತಿಲ್ಲ ನನಗೆ, ಅಟ್- ಇದೇನೋ ಗೊ- ಆ- ಆಗ್ಲಿಲ್ಲ. ಸೊ ಆ ಟೈಮಲ್ಲಿ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ಫ್ಯೂಚರ್ ಖಂಡಿತವಾಗ್ಲೂ ವಿನಯ್ ಅವ್ರ ಜೊತೆ ಕೆಲಸ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಯಾಕಂದ್ರೆ ಈ ಜೆಂಟ್ಲ್ಮನ್, ನಾನು ಸುನಿ ಅವರು ಅದೇ ಮಾತಾಡ್ತಿದ್ವಿ ಇಂಟರ್ವ್ಯೂಲ್ಲಿ, ಅವ್ರು ಎಷ್ಟು ಹಂಬಲ್ ಆಗಿ, ಅವ್ರು ನಾವು ಮನೆಗೆ ಹೋದ್ರೆ ಎಷ್ಟು ಪ್ರೀತಿಯಿಂದ, ಎಷ್ಟು ಹಂಬಲ್ ಆಗಿ ಈ ಅಪ್ಪೋರು ಶಿವಣ್ಣ ಎಲ್ಲ ಮಾತಾಡ್ಸೋರು ನಮ್ಮನ್ನ, ಆ ತರ ಆ ತರ ಮಾತಾಡ್ಸ್ತಾರೆ ಅವರು. ತುಂಬಾ ಹಂಬಲ್ ಹುಡುಗ, ಆಮೇಲೆ ತುಂಬಾ ಡೌನ್ ಟು ಅರ್ತ್ ಹುಡುಗ. ಆ ದೊಡ್ಡ ಮನೆಯಲ್ಲಿ ಮೊಮ್ಮಗ ಅಂತ ಏ- ಬ- ಅನ್ಸೋದೇ ಇಲ್ಲ, ಅಷ್ಟು ಸಿಂಪಲ್ ಹುಡುಗ. ಅದು simpel suni ಅವ್ರ ಜೊತೆ ಸೇರ್ಕೊಂಡು ಒಳ್ಳೆ ಸಿನಿಮಾ ಕೈ ಹಾಕಿ ಒಳ್ಳೆ ಸಿನಿಮಾ ಹಿಟ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಟೈಮ್ ನನಗೂ ಏನಾದ್ರು ಆ, ಖಂಡಿತವಾಗ್ಲೂ ಆ, ಒಂದು ಒಳ್ಳೆ ಥಾಟ್ ಬಂದ್ರೆ ಅವ್ರ ಅವರೊಟ್ಟು ಕೆಲಸ ಮಾಡೋ ಅದೃಷ್ಟ ಸಿಗ್ಲಿ ಅಂತ ಹೇಳ್ತೀನಿ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.